ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ನಿನ್ನೆಯ ದಿವಸ ಮಹಾಸನ್ನಿಧಿಯವರು ನಂಬಿ ಬಂದ ಭಕ್ತರ ಪಾಲಿಗೆ ಯಾವ ರೀತಿಯಾದಂತಹ ಕಲ್ಪವೃಕ್ಷ ಕಾಮಧೇನವಾಗಿದ್ದರು ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳಿದುಕೊಂಡ್ವಿ. ಈ ಭಾಗದಲ್ಲಿ ಮಹಾಸನ್ನಿಧಿಯವರ ಕರುಣೆ, ವಾತ್ಸಲ್ಯ, ಮಮತೆ ಎಂತಹದ್ದು ಅನ್ನೋದನ್ನು ತಿಳಿಯುವ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ, ಸಂಸ್ಕೃತದಲ್ಲಿ ಒಂದು ಮಾತಿದೆ, ಜಾತಸ್ಯ ಧ್ರುವಂ ಮರಣಂ. ಅಂದರೆ ಹುಟ್ಟಿದವರೆಲ್ಲರೂ ಕೂಡ ಒಂದಲ್ಲ ಒಂದು ದಿವಸ ಈ ಪ್ರಪಂಚವನ್ನು ಬಿಟ್ಟು ಮತ್ತೆ ಪರಶಿವನಲ್ಲಿ ಐಕ್ಯರಾಗಲೇಬೇಕು ಅನ್ನುವಂಥದ್ದು. ಜೀವವನ್ನು ಹೊತ್ತು ತಂದ ಪ್ರತಿಯೊಂದು ಜೀವರಾಶಿಯೂ ಕೂಡ ಒಂದಲ್ಲ ಒಂದು ದಿನ ಪಂಚಭೂತಗಳಲ್ಲಿ ಲೀನವಾಗಲೇಬೇಕು ಎಂಬುದು ಈ ಪ್ರಕೃತಿಯ, ಈ ಸೃಷ್ಟಿಯ ನಿಯಮ. ಅಂತೆಯೇ ಮರಣ ಎಂಬುದು ಯಾರನ್ನೂ ಕೂಡ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಈ ಕಟು ಸತ್ಯವನ್ನು ಅರಿತಿದ್ದಂತಹ ಮಹಾಸನ್ನಿಧಿಯವರಿಗೆ ಇದ್ದಕ್ಕಿದ್ದ ಹಾಗೆ ಒಂದು ದುಃಖದ ವಾರ್ತೆ ಬಂದು ತಲುಪತ್ತೆ. ಆ ದುಃಖದ ವಾರ್ತೆಯೇ ತಮ್ಮ ಪೂರ್ವಾಶ್ರಮದ ತಾಯಿ ನವಮಾಸ ಗರ್ಭದಲ್ಲಿ ಇಟ್ಟು ಬೆಳೆಸಿ ಈ ಜಗತ್ತಿಗೆ ಪರಿಚಯಿಸಿದಂತಹ ತಾಯಿ ಗುರು ಸಿದ್ದಮ್ಮನವರು ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ. ಈ ಸುದ್ದಿ ಮಹಾಸನ್ನಿಧಿಯವರಿಗೆ ತಲುಪಿದ ತಕ್ಷಣ ಮಹಾಸನ್ನಿಧಿಯವರು ಒಂದು ಕ್ಷಣ ವಿಚಲಿತರಾಗ್ತಾರೆ. ಎಷ್ಟೇ ಆದರೂ ಕೂಡ ತಾಯಿಯಲ್ಲವೇ? ಆದರೆ ಜಗದ್ಗುರುಗಳಾಗಿದ್ದರೂ ಕೂಡ ತಾಯಿಗೆ ಮಗನೇ ಎಂದು ಭಾವಿಸಿ ತಕ್ಷಣ ಪೀಠದ ಎಲ್ಲ ಕೆಲವು ಜವಾಬ್ದಾರಿಗಳನ್ನು ಅಧಿಕಾರಿಗಳಿಗೆ ಕೊಟ್ಟು ಬಂಗಾರ ನಾಯಕನ ಹಳ್ಳಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ತಾಯಿಯ ಅಂತಿಮ ಸಂಸ್ಕಾರವನ್ನು ಮಾಡಬೇಕು ಅಂತ ಹೇಳಿ ಆದಷ್ಟು ಬೇಗ ಬೇಗನೆ ಎಲ್ಲ ಗಾಡಿಗಳನ್ನು ಸಿದ್ಧತೆ ಮಾಡಿಕೊಂಡು ಬಂಗಾರ ನಾಯಕನ ಹಳ್ಳಿಗೆ ಪ್ರಯಾಣವನ್ನು ಬೆಳೆಸಿ ಬಂದು ಅಲ್ಲಿ ನೋಡ್ತಾರೆ, ತಾಯಿಯ ಪಾರ್ಥಿವ ಶರೀರ ಇರ್ತದೆ. ತಾಯಿಯ ಪಾರ್ಥಿವ ಶರೀರದ ಮುಂದೆ ಸಾಕಷ್ಟು ಜನ ಕಣ್ಣೀರಿಡ್ತಾ ಇರ್ತಾರೆ, ಅಳ್ತಾ ಇರ್ತಾರೆ, ನೋವಿಂದ ಎಲ್ಲರೂ ಕೂಡ ನಿಂತಿರ್ತಾರೆ. ಮಹಾಸನ್ನಿಧಿಯವರ ಆಗಮನದಿಂದ ಅವರೆಲ್ಲರಿಗೂ ಏನೋ ಒಂದು ಧೈರ್ಯ, ಒಂದು ಸಾಂತ್ವನ ಸಿಕ್ಕಂತಾಗತ್ತೆ. ಮಹಾಸನ್ನಿಧಿಯವರು ಬಂದು ಎಲ್ಲರಿಗೂ ಕೂಡ ಸಮಾಧಾನಗೊಳಿಸಿ, ಹುಟ್ಟು ಸಾವಿನ ಮರ್ಮವನ್ನು ಎಲ್ಲರಿಗೂ ತಿಳಿಸಿ, ಮುಂದಿನ ಕಾರ್ಯಕ್ಕೆ ನಾವೆಲ್ಲರೂ ಸಿದ್ಧರಾಗೋಣ ಅಂತ ಹೇಳಿ ಎಲ್ಲರಿಗೂ ಹೇಳಿ, ತಾವೇ ಖುದ್ದಾಗಿ ಮುಂದೆ ನಿಂತು ಅವರ ತಾಯಿಯ ಅಂತಿಮ ಸಂಸ್ಕಾರವನ್ನು ವೀರಶೈವ ಧರ್ಮದ ಪದ್ಧತಿಯ ಅನುಸಾರ ಅತ್ಯಂತ ಕ್ರಿಯಾಬದ್ಧವಾಗಿ ನೆರವೇರಿಸಿ ಅವರ ಪವಿತ್ರ ಆತ್ಮಕ್ಕೆ ಜೀವನ್ ಮುಕ್ತಿಯನ್ನು ನೀಡಿದರು ಅನ್ನುವಂತಹದ್ದನ್ನು ನಾವು ಈ ಸಂದರ್ಭದಲ್ಲಿ ಕಾಣ್ತೇವೆ. ಇದಾದ ನಂತರ ಕೆಲವು ದಿವಸಗಳ ಕಾಲ ಬಂಗಾರ ನಾಯಕನ ಹಳ್ಳಿಯಲ್ಲಿಯೇ ಮಹಾಸನ್ನಿಧಿಯವರು ವಾಸ್ತವ್ಯವನ್ನು ಮಾಡ್ತಾರೆ. ತಾಯಿಯವರ ಹನ್ನೊಂದನೇ ದಿವಸದ ಪುಣ್ಯ ಸ್ಮರಣೆಯ ಕಾರ್ಯಕ್ರಮವನ್ನು ಅತ್ಯಂತ ಸಂಭ್ರಮದಿಂದ ಜೊತೆಗೆ ಅತ್ಯಂತ ಉತ್ಸಾಹದಿಂದ ಮಾಡ್ತಾರೆ. ಕಾರಣ ಇಷ್ಟೇ, ಅವರ ತಾಯಿ ಬದುಕಿದ್ದಾಗ ಯಾರೇ ಬಂದರೂ ಕೂಡ ಅವರಿಗೆ ಪ್ರಸಾದವಿಲ್ಲದೆ ಮನೆಯಿಂದ ಕಳಿಸ್ತಾ ಇರಲಿಲ್ಲ. ಯಾರೇ ಕಷ್ಟ ಅಂತ ಬಂದರೂ ಕೂಡ ಅವರಿಗೆ ತನ್ನ ಕೈಲಾದದ್ದ ಸಹಾಯವನ್ನು ಮಾಡ್ತಿರುವಂತಹ ಮಹಾತಾಯಿ ಅವರಾಗಿದ್ದರು. ಇಡೀ ಬಂಗಾರ ನಾಯಕನ ಹಳ್ಳಿಗೆನೆ ಮಹಾತಾಯಿಯಾಗಿ ಗುರು ಸಿದ್ದಮ್ಮನವರು ಇದ್ದ ಇದ್ದಂತಹ ಕಾರಣ. ಹಾಗಾಗಿ ಅವರ ಪುಣ್ಯ ಸ್ಮರಣೆಯ ದಿವಸ ಎಲ್ಲರಿಗೂ ಕೂಡ ಪ್ರಸಾದವಾಗಬೇಕು ಅಂತ ಹೇಳಿ ನಿಶ್ಚಯಿಸಿ ಇಡೀ ಊರಿಗೆ ಊರ ಜನರೇ ಪ್ರಸಾದಕ್ಕೆ ಆಗಮಿಸ್ತಾರೆ. ಅದರಲ್ಲೂ ಗುರು ಸಿದ್ಧಲಿಂಗ ಮಹಾಸನ್ನಿಧಿಯವರೇ ಇದ್ದಾರೆ ಅಂತಂದರೆ ಎಲ್ಲರೂ ಕೂಡ ಆಗಮಿಸ್ತಾರೆ. ಇದನ್ನು ಅರಿತಂತಹ ಮಹಾಸನ್ನಿಧಿಯವರು ಪ್ರತಿಯೊಬ್ಬರಿಗೂ ಕೂಡ, ಬಂದಂತಹ ಎಲ್ಲರಿಗೂ ಕೂಡ ಪ್ರಸಾದ ಸಿಗುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ತಾವೇ ಮುಂದೆ ಖುದ್ದಾಗಿ ನಿಂತು ಎಲ್ಲ ಅಡಿಗೆ ಕಾರ್ಯಕ್ರಮಗಳನ್ನು, ಪೂಜಾ ಕಾರ್ಯಕ್ರಮಗಳನ್ನು ನೋಡ್ಕೊಂಡು ಬರ್ತಾರೆ. ಎಲ್ಲವೂ ಕೂಡ ಸಿದ್ಧವಾಗತ್ತೆ, ಎಲ್ಲವೂ ಕೂಡ ಸಾಂಗೋಪಾಂಗವಾಗಿ ನಡೀತಾ ಇರ್ತದೆ. ಇಂತಹ ಸಂದರ್ಭದಲ್ಲೂ ಕೂಡ ಮಹಾಸನ್ನಿಧಿಯವರು ಒಂದು ಅದ್ಭುತವನ್ನು ಸೃಷ್ಟಿಸ್ತಾರೆ ಅನ್ನುವಂತಹದ್ದು ಒಂದು ನಿಜಕ್ಕೂ ಅದ್ಭುತವೇ ಸರಿ.
ಕಾರಣ, ಜನ ಹೆಚ್ಚಾಗತೊಡಗ್ತಾರೆ, ನಿರೀಕ್ಷೆಯ ಮಟ್ಟವನ್ನು ಮೀರಿ ಜನ ಪ್ರಸಾದಕ್ಕೆ ಬರತೊಡಗ್ತಾರೆ. ಮಾಡಿದಂಥ ಅಡುಗೆ ಸ್ವಲ್ಪವಿದೆ, ಆದರೆ ಬರುವಂತಹ ಜನರು ಇನ್ನೂ ಸಾಕಷ್ಟು ಇದ್ದಾರೆ. ಇದನ್ನು ಜನರು ಮಹಾಸನ್ನಿಧಿ ಅವರಿಗೆ ತಿಳಿಸ್ತಾರೆ. ಬುದ್ಧಿ, ಅಡುಗೆ ಸ್ವಲ್ಪವಿದೆ, ಆದರೆ ಬರುವ ಜನರ ನಿರೀಕ್ಷೆ ಬಹಳ ಇದೆ ಅಂದಾಗ ಚಿಂತೆ ಮಾಡಬೇಡಿ. ಬಂಗಾರ ನಾಯಕನ ಹಳ್ಳಿಯ ಈ ಮಹಾತಾಯಿ ಗುರು ಸಿದ್ದಮ್ಮನವರು ಸಾಮಾನ್ಯವಾದ ಮಗನನ್ನು ಹೆತ್ತು ಈ ಭೂಮಿಗೆ ಕೊಟ್ಟಿಲ್ಲ, ಮಹಾ ತಪಸ್ವಿಗಳನ್ನು ಹೆತ್ತು ಕೊಟ್ಟಿದ್ದಾರೆ, ಚಿಂತೆ ಮಾಡಬೇಡಿ ಅಂತ ಹೇಳಿ ಅವರೇ ಸ್ವತಃ ಅಡುಗೆ ಮನೆಗೆ ಬಂದು ಎಲ್ಲ ಪದಾರ್ಥದ ಮೇಲೆ ಓಂಕಾರವನ್ನು ಬರೆದು ನೀವು ಇದನ್ನು ಎಲ್ಲರಿಗೂ ಕೂಡ ಬಡಿಸಿ ಅಂತ ಹೇಳಿ ಆಜ್ಞೆ ಮಾಡಿ ಹೋಗ್ತಾರೆ. ಬಹಳ ವಿಚಿತ್ರ ನಡೆಯುತ್ತೆ. ಎಷ್ಟೇ ನೂರು ಜನ ಬಂದರೂ ಕೂಡ ಬೆಳಗ್ಗೆಯಿಂದ ಸಂಜೆಯವರೆಗೆ ರಾತ್ರಿಯವರೆಗೆ ಎಷ್ಟೇ ಜನ ಬಂದರೂ ಕೂಡ ಎಲ್ಲರಿಗೂ ಕೂಡ ಪ್ರಸಾದವನ್ನು ಬಡಿಸ್ತಾ ಇದ್ದಾರೆ. ಆದರೆ ಯಾವ ಪ್ರಸಾದವೂ ಯಾವ ಪದಾರ್ಥವೂ ಕೂಡ ಖಾಲಿ ಆಗ್ತಾನೇ ಇಲ್ಲ. ಎಲ್ಲವೂ ಕೂಡ ಅಕ್ಷಯವಾಗ್ತಾ ಇದೆ, ಎಲ್ಲವೂ ಕೂಡ ಅಕ್ಷಯವಾಗ್ತಾ ಇದೆ. ಇದು ಸಿದ್ಧಲಿಂಗ ಮಹಾಸನ್ನಿಧಿಯವರ ಕರುಣೆ. ಎಂತಹ ಸಂದರ್ಭದಲ್ಲಿಯೂ ಕೂಡ ಬಂದಂಥವರು ಉಪವಾಸ ತೆರಳಬಾರದು ಅನ್ನುವಂತಹ ಕರುಣೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಯಾರೇ ಮನೆಗೆ ಬಂದರೂ ಕೂಡ ಅವರಿಗೆ ಕೈಲಾದಷ್ಟು ಮಟ್ಟಿಗೆ ಕೆಲವು ಅನ್ನದಾಸೋಹವನ್ನು ಮಾಡಿಕೊಡಬೇಕು ಅನ್ನೋದನ್ನು ಈ ಸಂದರ್ಭ ನಮ್ಮೆಲ್ಲರಿಗೂ ಕೂಡ ತಿಳಿಸ್ತದೆ ಅನ್ನುವಂಥದ್ದನ್ನು ಹೇಳ್ತಾ, ನಂತರ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿ ವಾಪಸ್ ಉಜ್ಜಯಿನಿ ಪೀಠಕ್ಕೆ ತೆರಳಿ ಉಜ್ಜಯಿನಿ ಪೀಠದ ಮತ್ತೆ ಎಲ್ಲ ಜವಾಬ್ದಾರಿಗಳನ್ನು ಹೊತ್ತು ಅನೇಕ ದೂರ ದೂರದ ಊರಿಗೆ ಪ್ರಯಾಣ ಮಾಡುವಲ್ಲಿ ಸಿದ್ಧಲಿಂಗ ಮಹಾಸನ್ನಿಧಿಯವರು ಚಿಂತಿಸ್ತಾರೆ. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಹಾನಗಲ್ಲ ಕುಮಾರ ಸ್ವಾಮಿಗಳವರು ಉಜ್ಜಯಿನಿ ಪೀಠಕ್ಕೆ ಆಗಮಿಸ್ತಾರೆ. ಈ ವಿಷಯವನ್ನು ಕೇಳಿ ಸಿದ್ಧಲಿಂಗ ಮಹಾಸನ್ನಿಧಿಯವರಿಗೆ ತುಂಬ ಸಂತೋಷ ಆಗತ್ತೆ. ಮಹಾಸನ್ನಿಧಿಯವರು ಬಂದ ತಕ್ಷಣ ಹಾನಗಲ್ಲ ಕುಮಾರಸ್ವಾಮಿಗಳವರಿಗೆ ನಮಸ್ಕರಿಸಿ ಅವರಿಬ್ಬರ ಕುಶಲೋಪರಿಗಳ ವಿಚಾರ ಆಗತ್ತೆ. ಆಗ ಹಾನಗಲ್ಲ ಕುಮಾರಸ್ವಾಮಿಗಳು ಒಂದು ಬೇಡಿಕೆಯನ್ನು ಇಡುತ್ತಾರೆ. ಮಹಾಸನ್ನಿಧಿಯವರೇ, ನಾನು ಒಂದು ಯೋಜನೆಯನ್ನು ಮಾಡಿಕೊಂಡಿದ್ದೇನೆ, ಅದಕ್ಕೆ ತಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ತಾರೆ. ಮಹಾಸನ್ನಿಧಿಯವರು ಹೇಳಿ ಯಾವ ಯೋಚನೆ ಮಾಡಿದ್ದೀರಿ ಅಂದಾಗ ಅವರು ಹೇಳ್ತಾರೆ, ವೀರಶೈವ ಜಂಗಮ ಒಟ್ಟುಗಳಿಗೆ ಸನ್ಯಾಸತ್ವ ಅಂದರೆ ಏನು, ಸನ್ಯಾಸತ್ವದ ಮಹತ್ವ, ಸಂಸ್ಕೃತ, ವೇದ, ಆಗಮ, ಜ್ಯೋತಿಷ್ಯ, ಸಂಗೀತ, ಕಲೆ, ಸಾಂಸ್ಕೃತಿಕ ಎಲ್ಲವನ್ನ ಒಂದೇ ಕಡೆ ಕಲಿಸುವಂತಹ ಒಂದು ಗುರುಕುಲವನ್ನು ಪ್ರಾರಂಭ ಮಾಡಬೇಕು ಅಂತ ಮಾಡಿದ್ದೀನಿ, ಅದಕ್ಕೆ ತಮ್ಮ ಆಶೀರ್ವಾದದ ಅಗತ್ಯ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ.
ಇದರಿಂದ ಸಂತೋಷಗೊಂಡಂತಹ ಮಹಾಸನ್ನಿಧಿಯವರು ಉತ್ತಮವಾದಂತಹ ನಿರ್ಧಾರವನ್ನೇ ಕೈಗೊಂಡಿದ್ದೀರಿ ಶಿವಯೋಗಿಗಳೇ, ಕಾರ್ಯವನ್ನು ಮುಂದುವರೆಸಿ, ನಿಮ್ಮ ಕಾರ್ಯಕ್ಕೆ ನಮ್ಮ ಆಶೀರ್ವಾದ ಸದಾಕಾಲ ಇರ್ತದೆ ಅಂತ ಹೇಳಿ ಆ ಕ್ಷಣವೇ ಐದು ಸಾವಿರ ಬೆಳ್ಳಿಯ ನಾಣ್ಯಗಳನ್ನು ತರಿಸಿ ಹಾನಗಲ್ಲ ಕುಮಾರ ಶಿವಯೋಗಿಗಳಿಗೆ ಆಶೀರ್ವದಿಸ್ತಾರೆ. ನೀವು ಈ ಉತ್ತಮ ಕಾರ್ಯವನ್ನು ಪ್ರಾರಂಭ ಮಾಡಿ ಅಂತ ಹೇಳ್ತಾರೆ. ಜೊತೆಗೆ ಅಕ್ಷತೆಯನ್ನು ಮಂತ್ರಿಸಿ ಅವರ ಕೈಗೆ ನೀಡ್ತಾರೆ. ಅದನ್ನು ಪಡೆದು ತೆರಳಿ ಶುದ್ಧ ರಥಸಪ್ತಮಿಯ ದಿವಸ ಬಾದಾಮಿಯಲ್ಲಿ ಹಾನಗಲ್ಲ ಕುಮಾರ ಶಿವಯೋಗಿಗಳು ಉಜ್ಜಯಿನಿಯ ಮಹಾಸಿದ್ಧಲಿಂಗ ಸನ್ನಿಧಿಯವರು ನೀಡಿದ ಅಕ್ಷತೆಯನ್ನು ಹಾಕಿ ಅವರು ನೀಡಿದಂತಹ ಬೆಳ್ಳಿಯ ನಾಣ್ಯಗಳಿಂದ ಒಂದು ಅದ್ಭುತವಾದಂತಹ ಮಂದಿರವನ್ನು ಕಟ್ತಾರೆ. ಅದುವೇ ಇವತ್ತಿನ ಶಿವಯೋಗ ಮಂದಿರ. ಇವತ್ತಿನ ಶಿವಯೋಗ ಮಂದಿರ ಜಗತ್ ಪ್ರಸಿದ್ಧಿ ಆಗಬೇಕಾದರೆ ಇವತ್ತಿನ ಶಿವಯೋಗ ಮಂದಿರ ಅದರ ಅದೆಷ್ಟೋ ಜನ ಸಾಧಕರನ್ನು ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದೆ ಅಂತಂದರೆ ಅದರ ಹಿಂದೆ ಹಾನಗಲ್ಲ ಕುಮಾರಸ್ವಾಮಿಗಳವರ ತಪಸ್ಸಿನ ಶಕ್ತಿ, ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಕರುಣಾಶಕ್ತಿ ಎರಡೂ ಕೂಡ ಕೆಲಸ ಮಾಡಿದೆ ಅಂತಂದರೆ ತಪ್ಪಾಗಲಾರದು. ಮಹಾಸನ್ನಿಧಿಯವರಿಗೆ, ಉಜ್ಜಯಿನಿಯ ಸಿದ್ಧಲಿಂಗ ಮಹಾಸನ್ನಿಧಿಯವರಿಗೆ ಬಾದಾಮಿ ಅಂತಂದರೆ ಅತ್ಯಂತ ಪ್ರಿಯವಾದಂತಹ ಸ್ಥಳವಾಗಿತ್ತಂತೆ. ಕಾರಣ ಅಲ್ಲಿಯ ಪ್ರಕೃತಿಯ ಸೌಂದರ್ಯ, ಅಲ್ಲಿರುವಂತಹ ಶಿವಯೋಗ ಮಂದಿರ, ಅಲ್ಲಿರುವಂತಹ ಸಂಸ್ಕಾರ, ಅಲ್ಲಿರುವಂತಹ ಒಂದು ಸಂಸ್ಕೃತಿ ಭಾಳಷ್ಟು ಇಷ್ಟ ಆಗ್ತಿತ್ತು ಅನ್ನೋದನ್ನು ನಾವು ವೇ ಪುರಾಣಗಳ ಮೂಲಕ ತಿಳಿದುಕೊಳ್ಬೋದಾಗಿದೆ. ಇದರ ಜೊತೆಗೆ ಮತ್ತೊಂದು ಘಟನೆ ಮಹಾಪೀಠದಲ್ಲಿ ನಡೀತದೆ. ಇದರಿಂದ ಮಹಾಸನ್ನಿಧಿಯವರು ಅದೆಷ್ಟು ಕರುಣಾಮೂರ್ತಿಗಳು ಅನ್ನೋದು ನಮಗೆ ಅರಿವಿಗೆ ಬರ್ತದೆ. ಒಂದು ದಿವಸ ರಾತ್ರಿ ಮಹಾಸನ್ನಿಧಿಯವರು ಸಿದ್ಧಾಂತ ಶಿಖಾಮಣಿ ಗ್ರಂಥವನ್ನು ಅಧ್ಯಯನ ಮಾಡಿ ತಡವಾಗಿ ಮಲಗ್ತಾರೆ. ಪೀಠದಲ್ಲಿ ಎಲ್ಲರೂ ಕೂಡ ನಿದ್ರೆಗೆ ವಶವಾಗಿದ್ದಾರೆ. ಸಮಯ ನೋಡಿದರೆ ಸರಿಸುಮಾರು ರಾತ್ರಿ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡರಿಂದ ಒಂದು ಗಂಟೆ ಆಗಿರಬಹುದು. ಎಲ್ಲರೂ ನಿದ್ದೆ ಮಾಡ್ತಾ ಇದ್ದಾರೆ. ಮಹಾಸನ್ನಿಧಿಯವರು ಕೂಡ ನಿದ್ದೆ ಮಾಡಬೇಕು ಅಂತ ಹೊರಡ್ತಾ ಇದ್ದಾರೆ. ಆದರೆ ಮಹಾಸನ್ನಿಧಿಯವರ ಖಾಸಗಿ ಕೋಣೆಯಿಂದ ಒಂದು ಶಬ್ದ ಹೊರಗಡೆ ಬರ್ತಾ ಇದೆ. ಆ ಶಬ್ದವನ್ನು ಸರಿಯಾಗಿ ಆಲಿಸಿ ನೋಡ್ತಾರೆ, ಕರ ಕರ ಅಂತ ಶಬ್ದ ಬರ್ತಾ ಇರುತ್ತೆ. ಯಾವುದೇ ಶಬ್ದ ಅಂತ ಹೇಳಿ ಲಾಟಿನನ್ನು ಹಿಡಿದು ತಮ್ಮ ಖಾಸಗಿ ಕೋಣೆ ಹತ್ರ ಬರ್ತಾರೆ. ಬಾಗಿಲು ಅರ್ಧ ತೆಗೆದಿದೆ. ಒಳಗಡೆಯಿಂದ ಆ ಶಬ್ದ ಸ್ಪಷ್ಟವಾಗಿ ಕೇಳಬರ್ತಾ ಇದೆ. ಮಹಾಸನ್ನಿಧಿಯವರಿಗೆ ಗೊತ್ತಾಗತ್ತೆ ಒಳಗಡೆ ಏನೋ ನಡೀತಾ ಇದೆ. ನಿಧಾನವಾಗಿ ಆ ಲಾಟಿನ ಬೆಳಕನ್ನು ಒಳಗಡೆ ಹಿಡಿದು ನೋಡ್ತಾನೆ ನೋಡ್ತಾರೆ.
ಆಶ್ಚರ್ಯ ಆಗತ್ತೆ ಅವರಿಗೆ. ಕಾರಣ, ಅವರ ಖಾಸಾ ಶಿಷ್ಯ ಚೆನ್ನಪ್ಪ ಅನ್ನುವಂತಹ ವ್ಯಕ್ತಿ ಜಗದ್ಗುರುಗಳವರು ಇಡುವಂತಹ ಅಮೂಲ್ಯ ಆಭರಣಗಳನ್ನು, ಬೆಲೆ ಬಾಳುವ ವಸ್ತುಗಳನ್ನು, ಹಣವನ್ನು ಇಡುವಂತಹ ಪೆಟ್ಟಿಗೆಯನ್ನು ಕೊರಿತಾ ಇರ್ತಾರೆ ಕಳ್ಳತನ ಮಾಡಲಿಕ್ಕೆ. ಇದನ್ನು ನೋಡಿದ ತಕ್ಷಣ ಮಹಾಸನ್ನಿಧಿಯವರಿಗೆ ಆಶ್ಚರ್ಯ ಆಗತ್ತೆ. ಮಹಾಸನ್ನಿಧಿಯವರು ಬಂದಿದ್ದನ್ನು ನೋಡಿ ಚೆನ್ನಪ್ಪ ತರತರನೆ ನಡುಗಿ ಅವರ ಕಾಲಿಗೆ ಬಿದ್ದು ತಪ್ಪಾಯ್ತು ಬುದ್ಧಿ, ತಪ್ಪಾಯ್ತು ಬುದ್ಧಿ ಅಂತ ಹೇಳಿ ಅಳಲಿಕ್ಕೆ ಶುರು ಮಾಡ್ತಾರೆ. ಆಗ ಮಹಾಸನ್ನಿಧಿಯವರು ಎಷ್ಟು ಅದ್ಭುತವಾದಂತಹ ನುಡಿಗಳನ್ನು ಆಡ್ತಾರೆ ಅಂತಂದರೆ, ಏ ಚೆನ್ನ, ಯಾಕೆ ನಿನಗೆ ಈ ಕೆಟ್ಟ ಬುದ್ಧಿ ಬಂತು? ಕೇಳಿದರೆ ನಾವೇ ಹಣವನ್ನು ಕೊಡ್ತಾ ಇರಲಿಲ್ವಾ? ಎಷ್ಟು ಬೇಕಾಗಿತ್ತು ಕೇಳು ಅಂತ ಹೇಳ್ತಾರೆ. ಅವರೇ ಪೆಟ್ಟಿಗೆಯ ಬೀಗವನ್ನು ತೆಗೆದು ತೋರಿಸ್ತಾರೆ. ಅದರಲ್ಲಿ ಅಪಾರ ಪ್ರಮಾಣವಾದಂತಹ ಚಿನ್ನ, ಬೆಳ್ಳಿ, ರತ್ನ ಖಚಿತ ಒಡವೆಗಳು, ಸಾಕಷ್ಟು ಹಣ, ವಜ್ರ ವೈಢೂರ್ಯಗಳು ತುಂಬಿದೆ. ತೆಗೆದುಕೋ, ನಿನಗೇನು ಬೇಕೋ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಹೋಗು ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಚೆನ್ನನ ಎದೆ ನುಚ್ಚು ನೂರಾಗತ್ತೆ. ನಾನು ಎಂತಹ ತಪ್ಪು ಮಾಡಿದೆ, ನಾನು ಎಂತಹ ಅಪರಾಧ ಮಾಡಿದೆ ಅಂತ ಹೇಳಿ ಅವನಿಗೆ ಅಪರಾಧಿಯ ಪ್ರಜ್ಞೆ ಕಾಡಿ ತಮ್ಮ ತಪ್ಪನ್ನು ಮಹಾಸನ್ನಿಧಿಯವರ ಪಾದದ ಮೇಲೆ ಹೆಚ್ಚಿ ಅಳ್ತಾ ಇದ್ದಾನೆ, ಗೋಳಾಡ್ತಾ ಇದ್ದಾನೆ. ಈ ವರ್ತನೆ ಚೆನ್ನಪ್ಪನಿಗೆ ಆಶ್ಚರ್ಯ ಆಗತ್ತೆ. ಕಾರಣ, ಮಹಾಸನ್ನಿಧಿಯವರು ಸಾಮಾನ್ಯವಾಗಿ ಮುಂಗೋಪಿಗಳು, ಮಹಾ ಸಾಮ್ ಸಾಮಾನ್ಯವಾಗಿ ಅವರು ಕೋಪಿಷ್ಠರು. ಆ ಕ್ಷಣದಲ್ಲಿ ಅವರು ಏನು ಬೇಕಾದರೂ ಶಾಪವನ್ನು ನೀಡಬಹುದಿತ್ತು, ಏನು ಕ್ಷಣದಲ್ಲಿ ಆ ಕ್ಷಣದಲ್ಲಿ ಏನು ಬೇಕಾದರೂ ಕೂಡ ಅವರು ಮಾಡಬಹುದಿತ್ತು. ಆದರೆ ಆ ಕ್ಷಣದಲ್ಲಿ ಅವರು ತೋರಿಸಿದ ಕರುಣೆ ಇದೆಯಲ್ಲ, ಆ ವಾತ್ಸಲ್ಯ ಇದೆಯಲ್ಲ, ಅದಕ್ಕಿಂತಲೂ ಮತ್ತೊಂದು ಶಿಕ್ಷೆ ಬೇರೊಂದಿಲ್ಲ. ಇದನ್ನು ಅರಿತಂತಹ ಚೆನ್ನಪ್ಪ, ತಂದೆ ತಪ್ಪಾಯಿತು ತಂದೆ, ನಾನು ಮಾಡಿದ್ದು ತಪ್ಪು, ನಾನು ಮಹಾಪಾಪಿ, ನಿಮ್ಮ ಪಾದ ಮುಟ್ಟಲು ಕೂಡ ನನಗೆ ಯೋಗ್ಯತೆ ಇಲ್ಲ, ತಪ್ಪಾಯಿತು ಗುರುವೇ, ದುರಾಸೆಗೆ ಬಲಿಯಾಗಿ ಮಾಡಬಾರದ ಮಣ್ಣು ತಿನ್ನುವ ಕೆಲಸವನ್ನು ನಾನು ಮಾಡಿದೆ, ಈ ಅವಿವೇಕಿಯನ್ನು ಬೈದು ಹೊರಗಡೆ ಹಾಕಿ ನನಗೆ ಶಾಪ ಕೊಡಿ ಅಂತ ಕೇಳ್ತಾರೆ. ಆಗ ಮಹಾಸನ್ನಿಧಿಯವರು ಹೇಳ್ತಾರೆ, ನೀನು ಮಾಡಿದ ತಪ್ಪು ನಿನಗೆ ಅರಿವಾದರೆ ಅದೇ ಮಹಾಶಾಪ ಪ್ರಾಯಶ್ಚಿತ. ಎದ್ದೇಳು ಚೆನ್ನ, ಬಡತನ ಕಳ್ಳತನವನ್ನು ಕಲಿಸತ್ತೆ, ಆದರೆ ಕಳ್ಳತನವನ್ನು ಮಾಡಬಾರ್ದು. ಎಷ್ಟೇ ಬಡತನ ಬಂದರೂ ಕೂಡ ಪ್ರಾಮಾಣಿಕವಾಗಿ ದುಡಿದು ತಿನ್ನಬೇಕು ಚೆನ್ನ ಅಂತ ಹೇಳಿ ಅವನಿಗೆ ಸದ್ಬುದ್ಧಿಯನ್ನು ಹೇಳಿ, ನಿನಗೆ ಎಷ್ಟು ಹಣ ಬೇಕು ಹೇಳು, ನಾಳೆ ನಾವೇ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ಕರುಣೆ ಇದೆಯಲ್ಲ, ಬಹಳ ದೊಡ್ಡದು. ಬಡತನ ಮನುಷ್ಯನನ್ನು ಅತ್ಯಂತ ಕೆಳಮಟ್ಟಕ್ಕೆ ಇಳಿಸತ್ತೆ ನಿಜ, ಆದರೆ ಎಷ್ಟೇ ಬಡತನ ಬಂದರೂ ಕೂಡ ಪ್ರಾಮಾಣಿಕತೆಯಿಂದ ಇರಬೇಕು ಅನ್ನೋದನ್ನು ನಾವು ಮಹಾಸನ್ನಿಧಿಯವರು ಕಲಿಸಿಕೊಟ್ಟ ಪಾಠದಿಂದ ನಾವೆಲ್ಲರೂ ಕೂಡ ಕಲಿಬೇಕಾಗಿದೆ. ಸ್ವಂತ ಖಾಸಗಿ ಆಭರಣಗಳನ್ನು ಕದಿಯುವಂತಹ ಕಳ್ಳನಿಗೂ ಕೂಡ ಯಾವ ಶಿಕ್ಷೆಯನ್ನೂ ಕೂಡ ನೀಡದೆ ಅವನಿಗೆ ಧರ್ಮದ ಉಪದೇಶವನ್ನು ಮಾಡಿ ಅವನಲ್ಲಿರುವಂತಹ ಮೃಗತ್ವವನ್ನು ಅಳೆದು ಹಾಕಿ ಮಾನವತ್ವವನ್ನು ತುಂಬಿದಂತಹ ಕರುಣಾಯೋಗಿಗಳು ಬಹುಶಃ ಯಾರಾದರೂ ಇದ್ದರೆ ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗ್ತದೆ.
ಮನುಷ್ಯನಲ್ಲಿರುವಂತಹ ಅಂಧಕಾರವನ್ನು ಕಳೆದು ಅವನಲ್ಲಿ ಜ್ಞಾನದ ಜ್ಯೋತಿಯನ್ನು ಬೆಳಗುವವನೇ ನಿಜವಾದಂತಹ ಗುರು ಆಗಿರ್ತಾನೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಕಲಿಬೇಕಾಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ, ಮಹಾಸನ್ನಿಧಿಯವರು ಕರುಣೆಯ ಒಡಲು, ಕರುಣೆಯ ಸಾಕಾರ ಮೂರ್ತಿ. ಅವರ ಕರುಣೆಗೆ ಬೆಲೆ ಇಲ್ಲ, ಅವರ ಕರುಣೆ ಅಪಾರವಾದದ್ದು. ಅಂತಹ ಕರುಣಾ ದೃಷ್ಟಿ ನಮ್ಮೆಲ್ಲರನ್ನ ಕೂಡ ಕಾಯಲಿ. ನಮ್ಮೆಲ್ಲರಿಗೂ ಕೂಡ ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿದೇವರು ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳಿ ಆಶಿಸ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶಿವಂ ಭೂಯಾತ್.